ನಮಸ್ಕಾರ ಗುರು, ನೀವು ನೋಡ್ತಿದ್ದೀರಾ Santhosh stories ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು bengaluru bulls ಮತ್ತು puneri paltan PKL ಇತಿಹಾಸದಲ್ಲಿ ಎಷ್ಟು ಬಾರಿ ಮುಖಾಮುಖಿಯಾಗಿದ್ದಾರೆ bengaluru bulls ಮತ್ತು puneri paltan, starting 7 ಯಾವ ರೀತಿ ಇರುತ್ತೆ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಯಾಕಂದರೆ ಮಾಡೋ ಪ್ರತಿಯೊಂದಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದ್ರೆ. ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ನಮ್ಮ bengaluru bulls ಈಗ ಕಳೆದ 5 ಮ್ಯಾಚಿಂದ ಸಖತ್ತಾಗಿ ಫಾರ್ಮ್ಗೆ ಬಂದು ಅಂತ ಹೇಳ್ಬೇಕು, ಸೋತೆ ಇಲ್ಲ ಅಂತ ಹೇಳ್ಬೇಕು. ನಮ್ಮ bengaluru bulls ಆ ರೀತಿ ಆಡ್ತಾ ಇದ್ದಾರೆ. ಕಳೆದ 5 ಮ್ಯಾಚ್ ಹೋಸ್ಕೊತು ಅಂತಾರೆ. ಪುಣೇರಿ ಪಲ್ಟನ್ಸ್ ಕೂಡ ಸಖತ್ತಾಗಿ ಇದೆ ಅಂತ ಹೇಳ್ಬೇಕು. ಅವರ ವಿರುದ್ಧ ನಾವು ಸೇಡನ್ನು ಕೂಡ ತೀರಿಸ್ಕೋಬೇಕು ಅಂತ ಹೇಳ್ತೀನಿ. ಅವರು ಕೂಡ ಸೆಕೆಂಡ್ ಸ್ಥಾನ ಇದೆ ಅಂತ ಹೇಳ್ಬೇಕು. ನಮ್ಮ bengaluru bulls ಲಾಸ್ಟ್ ಮ್ಯಾಚು ಚೆನ್ನಾಗಿ ಇಮ್ಮ ವಿರುದ್ಧ ಗೆಲ್ತು ಅಂತ ಹೇಳ್ಬೇಕು. ನೆಕ್ಸ್ಟ್ ಇರೋದು ಪುಣೇರಿ ಪಲ್ಟನ್ಸ್ ವಿರುದ್ಧ ಅಂತ ಹೇಳ್ಬೇಕು. ಗೆಲ್ತಾರೆ ಅಂತ ಕಳ್ಸೋ ಕಮೆಂಟ್ ಮಾಡಿ, ಅದು ಕೂಡ ಸೇಡ ತೀರಿಸ್ಕೋಬೇಕು ಅಂತ ಹೇಳ್ತೀನಿ. ಇವೆರಡು ತಂಡಗಳು PK ಇತಿಹಾಸದಲ್ಲಿ 17 ಬಾರಿ ಮುಖಾಮುಖಿ ಆಗಿದ್ದಾರೆ ಅಂತ ಹೇಳ್ಬೇಕು. 7 ಬಾರಿ bengaluru bulls ತಂಡ ಗೆದ್ದಿದೆ, 10 ಬಾರಿ ಪುಣೇರಿ ಪಲ್ಟನ್ಸ್ ತಂಡ ಗೆದ್ದಿದೆ ಅಂತ ಹೇಳ್ಬೇಕು. ಮತ್ತು ಒಂದು ಬಾರಿನೂ ಕೂಡ ಟೈ ಆಗಿಲ್ಲ ಅಂತ ಹೇಳ್ಬೇಕು. ಇವೆರಡು ತಂಡಗಳು ಮುಖಾಮುಖಿ ಆದಾಗ bengaluru bulls ಹೈಯೆಸ್ಟ್ ಸ್ಕೋರ್ ಬಂದು 41, ಪುಣೇರಿ ಪಲ್ಟನ್ಸ್ 44 ಅಂತ ಹೇಳ್ಬೇಕು. bengaluru bulls ಲೋಯರ್ ಸ್ಕೋರ್ ಬಂದು 18, ಅದು ಕೂಡ ಈ ವರ್ಷ ಆಗಿದ್ದು ಮೊದಲನೇ ಪಂದ್ಯದಲ್ಲಿ puneri paltan 20 ಅಂತ ಹೇಳ್ಬೇಕು. ಮತ್ತು ಕಳೆದ 4 ಮ್ಯಾಚ್ ಇವೆರಡು ತಂಡಗಳು ಮುಖಾಮುಖಿ ಆದಾಗ bengaluru bulls ಅವರು ಕೂಡ 2 ಬಾರಿ ಗೆದ್ದಿದ್ದಾರೆ, ಪುಣೇರಿ ಪಲ್ಟನ್ಸ್ ತಂಡನೂ ಕೂಡ 2 ಬಾರಿ ಗೆದ್ದೆ ಅಂತ ಹೇಳ್ಬೇಕು. ಲಾಸ್ಟ್ ಮ್ಯಾಚ್ ಸೋತು ಅಂತ ಹೇಳ್ಬೇಕು, ಅದು ಕೂಡ ಹೀನಮಾನಾಗಿ ಸೋತು ಅಂತ ಹೇಳ್ಬೇಕು. ಅವರ ವಿರುದ್ಧ ಸೇಡು ತೀರಿಸ್ಕೋಬೇಕು ಅಂತ ಹೇಳ್ತೀನಿ. ಪ್ಲೇ ಆಫ್ ಆದ್ರೆ ಜೀವಂತ ಉಳಿಬೇಕು. ನಾವೇನಾದ್ರೆ ಇವರ ವಿರುದ್ಧ ಗೆಲ್ತು ಅಂತಾರೆ ಪಕ್ಕ ಇನ್ನು ಉಳಿದಿರೋ 3 ಮ್ಯಾಚ್ ಗೆಲ್ತೀವಿ ಅಂತ ಹೇಳ್ಬೇಕು. ಇವ್ರದ್ದು ಆಡ್ತು ಅಂತಂದ್ರೆ ಇದು ಸರ್ 4ನೇ ಮ್ಯಾಚು. ನಾವು bengaluru bulls ಅವರು ಇವ್ರದ್ದು ಆಡ್ತು ಅಂತಂದ್ರೆ ಗೆಲ್ತು ಅಂತಾರೆ, ಇನ್ನು 3 ಮ್ಯಾಚ್ ಆರಾಮಾಗಿ ಗೆಲ್ತಾರೆ ನಮ್ಮ bengaluru bulls. ಕಂಫರ್ಟಬಲ್ ಆಗಿ ಪ್ಲೇ ಆಫ್ಗೆ ಹೋಗ್ತಾರೆ ನಮ್ಮ bengaluru bulls ಅಂತ ಹೇಳ್ತೀನಿ ಗುರು. ನೀವೇ ಕಳ್ಸೋ ಕಮೆಂಟ್ ಮಾಡಿ. ನಮ್ಮ bengaluru bulls ರಿಯಲ್ ಚಾಲೆಂಜ್ ಈಗ ಎದುರಾಗುತ್ತೆ ಅಂತ ಹೇಳ್ಬೇಕು. ಪುಣೇರಿ ಪಲ್ಟನ್ಸ್ ವಿರುದ್ಧ ಗೆಲ್ಲಬೇಕು ಅಂತ ಹೇಳ್ತೀನಿ ಗುರು bengaluru bulls. ನೀವೇ ಕಳ್ಸೋ ಕಮೆಂಟ್ ಮಾಡಿ bengaluru bulls ಗೆಲ್ತಾರೆ ಇಲ್ವಂತ. ಸಿಗೋಣ ನೆಕ್ಸ್ಟ್. ಟಾಟಾ, ಬಾಯ್ ಬಾಯ್, ನಮಸ್ಕಾರ, ಜೈ bengaluru bulls. ಈ ಸಲ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. See you soon, tata, bye bye Guru.